ಹಾಯ್, ಎಲ್ರಿಗೂ ನಮಸ್ಕಾರ. Welcome to our YouTube channel. ಈಗ ಸಂಜೆ 4 ಗಂಟೆ ಆಗಿದೆ.
ನೀನು ಬರ್ಬೇಡ, ಬರ್ಬೇಡ, ಬರ್ಬೇಡ. ಅಲ್ಲಿರು, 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 ಅಲ್ಲಿರು.
ಇವಾಗ ಎದ್ದಿದ್ದಾರೆ ಇಬ್ರು, ಆಟ ಆಡ್ತಾ ಇದ್ದಾರೆ. ಬಾ ಮಂಗ, ಬಾ. ಸ್ಟಾರ್ಟ್.
ಎದ್ಬಿಟ್ಟು.
ಹತ್ತು ಮೇಲೆ ಹತ್ತು.
ಹತ್ತಿದ್ ಏನಿಲ್ಲ, ಹತ್ತಿದ್. ಇರು, ಇರು. ನೀ ಬರ್ಬೇಡ ಕಣೋ, ನೀನ್ ಅಲ್ಲಿಗೆ ಹೋಗು.
ಇದ್ರಲ್ಲಿ ಆಟ ಆಡಕ್ ಇಷ್ಟನಾ ಮಂಗ್ನೆ ನಿಂಗೆ?
ಬರ್ತಾನೆ ನೋಡ್ಕೊ.
ಮಂಗ. ಇವಳೊಬ್ಳು ಅಣ್ಣ ಎಲ್ಲಿರ್ತಾನೆ ಅಲ್ಲೇ ಹೋಗ್ಬೇಕು. ಬಾ ಇವಾಗ. ನಿಧಾನ ನಿಧಾನಕ್ಕೆ ಹೋಗ್ಬೇಕು ಮಗಳು, ಬೀಳ್ತೀಯಾ? ಜೋಪಾನ ಅಂತ ಹೇಳು. ಸಾನು. ನೀನೆಲ್ಲ ಹತ್ತಿದ್ಯಾ ಮಗಳೇ? ಎಲ್ಲಿಗೆ ಹೋಗಿದ್ಯಾ? ಯಾಕ್ ಮಗ್ನೆ ಹಂಗೆಲ್ಲ ಮಾಡ್ಬಾರ್ದು. ಎಲ್ಲ ಎತ್ತಿಡು ಎಲ್ಲನೂ. ಬೇಗ ಬೇಗ ಇಬ್ರು ಎತ್ತಿಡಿ. ಯಾರ್ ಚೆಲ್ಲಿದ್ದು ಇದನ್ನೆಲ್ಲ? ಯಾಕೆ ಚೆಲ್ದೆ? ಏನ್ ತಿಂತಿದ್ಯಾ? ಏನಪ್ಪ? ಗಬ್ಬು ಅಲ್ಲ ಕಣೋ, ಕಬ್ಬು ಹೇಳು. ಎ ಎ ಅಲ್ಲ, ಖ ಬು, ಕಬ್ಬು. Very good. ಇಷ್ಟನಾ ಕಬ್ಬು? ಇಷ್ಟನಾ ನಿಂಗೆ? ಯಾರು ತಂದು ಕೊಟ್ಟಿದ್ದು? ತಾತ. ಆ ಕಸ ಗುಡಿಸ್ತಿದೀಯಾ? ಯಾರು ಹೇಳಿದ್ದು ನಿನ್ಗೆ? ಆ?
ನಿನ್ನನ್ನು ಯಾರು ಕಸ ಗುಡ್ಸು ಅಂತ ಹೇಳಿದ್ದು? ಅದಕ್ಕೆ ನಾನಿಲ್ವಾ? ಇರ್ಲಿ ಬಿಡು, ಇರ್ಲಿ ಬಿಡು. ಎಲ್ಲಿ? ಅಯ್ಯಯ್ಯೋ, ತೋ ಪ್ಯಾ. ಅಂಬನ ಕೌ ಕೌ. ಸಾಕು, ಇಟ್ಬಿಡೋಗು. ಯಾರು ಕಸನೇ ಗುಡ್ಸಿಲ್ವ ಮಗ್ನೆ? ಅಯ್ಯೋ. ಹಾ, ಅದಕ್ಕೆ ನೀನ್ ಗುಡಿಸ್ತಾ ಇದೀಯಾ? ಹ್ಮ್ ಹ್ಮ್ ಸಾಕು ಬಿಡೋ.
ಮಕ್ಕಳು ಜೊತೆ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಹಾಗೆ ಈ ಮಕ್ಕಳು ಮಾಡೋ ಕೆಲಸದಿಂದ ನಮಗೆ ಡಬಲ್ ಕೆಲಸ ಕೊಡೋದು ತಪ್ಪಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.